ಮೂರು, ಆರು, ಹನ್ನೆರಡು ಈ ಶ್ರೇಣಿಯ ಹತ್ತನೇ ಪದವನ್ನು ಕಂಡುಹಿಡಿಯಿರಿ. ಇಲ್ಲಿ ನಾವು ನೋಡಬಹುದು, ಇದು ಒಂದು ಗುಣಾಂತರ ಶ್ರೇಣಿಯಲ್ಲಿದೆ. ಗುಣಾಂತರ ಶ್ರೇಣಿ ಯಾವ ರೀತಿಯಲ್ಲಿರುತ್ತದೆ ಅದು ಕಂಡುಹಿಡಿಯುವ ಫಾರ್ಮುಲಾ ಮೊದಲು ಕೊಟ್ಟಿರುವಂಥ ನಮಗೆ ಮೂರು, ಆರು, ಹನ್ನೆರಡು, ಹತ್ತನೇ ಪದ ಕಂಡುಹಿಡಿಯಬೇಕು. ಹತ್ತನೇ ಪದ ಅಂದರೆ T ten is equal to what? ಗುಣೋತ್ತರ ಶ್ರೇಣಿ ಕಂಡುಹಿಡಿಯುವ ಫಾರ್ಮುಲಾ ಏನಿದೆ, ಸೂತ್ರ ಏನಿದೆ? T n is equal to A R power n minus one. ಇಲ್ಲಿ ಎ ಮೊದಲನೇ ಪದ, ಮೊದಲನೇ ಪದದ ಏನಿದೆ ತ್ರೀ. ಅದೇ ರೀತಿಯಾಗಿ ನಮ್ಮ ಆರ್ ಕಾಮನ್ ಡಿಫ್ರೆನ್ಸ್, ಡಿಫ್ರೆನ್ಸ್ ಅಂದರೆ A two by A one. A two ಅಂದರೆ ಎರಡನೇ ಪದ ಸಿಕ್ಸ್ ಇದೆ, six divide by A one ಅಂದರೆ three, three one za three two za six. ಆದ ಕಾರಣ ನಮ್ಮ ಹತ್ತನೇ ಪದ ಕಂಡುಹಿಡಿಯಬೇಕು. ಆದ ಕಾರಣ T ten is equal to question mark. ಆದಾಗ T ten is equal to A, T ten is equal to A ಮೊದಲನೇ ಪದ ಮೂರು ಇಂಟು ಆರ್ ಎರಡು ಪವರ್ ಎನ್ ಅಂದರೆ ಹತ್ತು, ಹತ್ತು minus one, n is equal to ಹತ್ತು ಕೊಟ್ಟಿದ್ದಾರೆ ಅಂದರೆ ಎನ್ ಈಕ್ವಲ್ ಟು ಟೆನ್. ಆದಾಗ ತ್ರೀ ಇಂಟು ಟು ಹತ್ತು ಮೈನಸ್ ಒನ್ ಒಂಬತ್ತು, ಎರಡನ್ನು ಒಂಬತ್ತು ಸರಿ ಗುಣಾಕಾರ ಮಾಡಿದಾಗ ಏನು ಬರುತ್ತೆ ನಮಗೆ ಆನ್ಸರ್ ಐದುನೂರ ಹನ್ನೆರಡು. ಆದ ಕಾರಣ ಮೂರು ಇಂಟು ಐದುನೂರ ಹನ್ನೆರಡು, ತ್ರೀ ಇಂಟು ಐದುನೂರ ಹನ್ನೆರಡು equal to one five three six. ಆದ ಕಾರಣ ನಮ್ಮ ಹತ್ತನೇ ಪದ ಒನ್ ಫೈವ್ ತ್ರೀ ಸಿಕ್ಸ್. ಆದ ಕಾರಣ ನಮ್ಮ ಆಯ್ಕೆ ಯಾವುದಾಗಿರುತ್ತದೆ? One five three six, option ಎರಡಾಗಿರುತ್ತದೆ. ನಮ್ಮ ಮುಂದಿನ ಪ್ರಶ್ನೆ ಇಲ್ಲಿ ನೋಡಬಹುದು, ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ ಅಂದ್ರೆ ಎಂಬತ್ತು ಸಾವಿರಕ್ಕೆ ಸಮನಾದದ್ದು. ಎಂಬತ್ತು ಸಾವಿರಕ್ಕೆ ಸಮನಾದದ್ದು ಯಾವ ರೀತಿ ಕಂಡುಹಿಡಿಯೋದು ನೋಡಿ. ಇದರಲ್ಲಿ ನಾವು ಎಲ್ಲ ಆಪ್ಷನನ್ನು ನೋಡೋಣ. ನೋಡಿ, ಇಲ್ಲಿ ಟೆನ್ ಪವರ್ ಫೈವ್ ಇದೆ ಅಂದರೆ ಇಲ್ಲಿ ಎಷ್ಟು ಜೀರೋ ಇದೆ? ಒನ್, ಎರಡು, ಮೂರು, ನಾಲ್ಕು ಜೀರೋ ಇದೆ. ಆದರೆ ಇಲ್ಲಿ ಐದು ಇದೆ. ಆದ ಕಾರಣ ನಮ್ಮ ಮೊದಲನೇ ಆಯ್ಕೆ ತಪ್ಪು. ಇಲ್ಲಿ ನೋಡ್ಬೋದು ಟ್ವೆಂಟಿ ಪವರ್ ಫೋರ್ ಅಂದರೆ ಟ್ವೆಂಟಿಯನ್ನು ನಾವು ನಾಲ್ಕು ಬಾರಿ ಗುಣಿಸಿದಾಗ ಟ್ವೆಂಟಿನ ನಾಲ್ಕು ಬಾರಿ ಗುಣಿಸಿದಾಗ ನೋಡಬಹುದು one two three four zero ಇದೆ. ಆದ ಕಾರಣ ಟೂ ಪವರ್ ಸಿಕ್ಸ್ ಅಂದರೆ eight, eight into one six one two three four. ಆವಾಗ ನಮ್ಮ ಆಪ್ಷನ್ ಏನಾಗಿರುತ್ತದೆ? ಟ್ವೆಂಟಿ ಏಯ್ಟ್ ಇದು ಬರುತ್ತೆ. ಆದ ಕಾರಣ ನಮ್ಮ ಎಂಟು ಸಾವಿರ ಬರಲ್ಲ. ಆದ ಕಾರಣ ಇದನ್ನು ನಮ್ಮ ಆಪ್ಷನ್ ರಾಂಗು. ಮುಂದೆ ಟೆನ್ ಪವರ್ ಫೋರ್, ಓಕೆ ನಾಲ್ಕು ಸೊನ್ನೆ ಇದೆ. ಟೆನ್ ಪವರ್ ಫೋರ್ ಅಂದರೆ ಟೂ ಪವರ್ ಪವರ್ ತ್ರೀ ಅಂದರೆ two power three power two ಅಂದರೆ three two ಝ six, two six two power six ಅಂದರೆ ಟೂ ಪವರ್ ಸಿಕ್ಸ್ ಅಂದರೆ thirty sixty four into ten power four, sixty four into ten power four ಅಂದರೆ ನಾಲ್ಕು ಜೀರೋ. ಇಲ್ಲಿ ಏನು ಬರುತ್ತೆ ನೋಡಿ, ಮೂರು ಜೀರೋ, ನಾಲ್ಕು ಜೀರೋ ಅಂದರೆ ಇಲ್ಲೊಂದು ಜೀರೋ ಬರೆಯೋಣ. ಆದ ಕಾರಣ ಸಿಕ್ಸ್ಟಿ ಫೋರ್, ಇದನ್ನು ರಾಂಗ್. ನೆಕ್ಸ್ಟ್ ನೋಡಿ ನಮ್ಮ ಲಾಸ್ಟ್ ಆಪ್ಷನ್ ಇದು ಕರೆಕ್ಟ್ ಆಗಿರುತ್ತದೆ. ನಮ್ಮ ಲಾಸ್ಟ್ ಆಯ್ಕೆ ಕರೆಕ್ಟ್ ಆಗಿರುತ್ತೆ. ಆದ ಕಾರಣ ನೋಡೋಣ ಇದು ಕರೆಕ್ಟ್ ಆಗಿರೋದೇನೆಲ್ಲ. Zero point two power three ಅಂದರೆ three three ಝ two two ಝ four, four two ಝ eight, ಏನು ಬರುತ್ತೆ? Zero point zero zero eight. ನೀವು ಟ್ರೈ ಮಾಡಿ. ನೆಕ್ಸ್ಟ್ ಟೆನ್ ಪವರ್ ಸೆವೆನ್ ಅಂದರೆ zero point zero zero eight into ten power seven, ವ eight zero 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 eight ಬರುತ್ತೆ. ಹೇಗೆಂದರೆ ಟೆನ್ ಪವರ್ ಏಯ್ಟ್ ಅಂದರೆ ನಾವು ಬರೆದಾಗ ಡೆಸಿಮಲ್ ಫಾರ್ಮ್ದಲ್ಲಿ, ಫ್ರ್ಯಾಕ್ಷನ್ ಫಾರ್ಮ್ದಲ್ಲಿ eight divided by after point three zero is there, after point three digit ಮೂರು ಸೊನ್ನೆ ಇಂಟು ಹತ್ತು ಪವರ್ ಮೂರು. ಇಲ್ಲಿ ಟೆನ್ ಪವರ್ ಜೀರೋ ಅಂದರೆ ಟೆನ್ ಪವರ್ ತ್ರೀ, ಮೂರರಲ್ಲಿ ಏಳನ್ನು ಕಳೆದಾಗ ಟೆನ್ ಪವರ್ ಫೋರ್ ಅಂದರೆ eight one two three four. ಆದ ಕಾರಣ ನಮ್ಮ ಆಯ್ಕೆ ಏನಾಗಿರುತ್ತದೆ? ನಮ್ಮ ಆಯ್ಕೆ ಆಪ್ಷನ್ ನಾಲ್ಕಾಗಿರುತ್ತೆ. ಈ ರೀತಿಯ ಪ್ರಶ್ನೆಗಳನ್ನು ನಾವು ನಮ್ಮ ಆಪ್ಷನನ್ನು ಸಾಲ್ವ್ ಮಾಡ್ಕೋತಾ ಹೋದರೆ ಈ ರೀತಿ ನಮ್ಮ ಪ್ರಶ್ನೆಯನ್ನು ಆಯ್ಕೆಗಳನ್ನು ನಾವು ಗುರುತಿಸಬಹುದು. ನಮ್ಮ ಪ್ರಶ್ನೆ ಆರು ನಾಲ್ಕು ಏಳು ಎಕ್ಸ್ ಮತ್ತು ಹತ್ತರ ಸರಾಸರಿ ಎಂಟು ಆದರೆ ಎಕ್ಸನ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ನೋಡಿ ನಾನು ಕೊಟ್ಟಿರುವುದು ಏನು ಕೊಟ್ಟಿದ್ದಾರೆ? ಆರು ಪ್ಲಸ್ ನಾಲ್ಕು ಪ್ಲಸ್ ಏಳು plus x plus ten equal to eight divided by five ಬರುತ್ತೆ. ಏಕೆಂದರೆ ನೋಡಿ ಎಲ್ಲ ಪದಗಳ ಮೊತ್ತ ಡಿವೈಡೆಡ್ ಬೈ ಎಷ್ಟು ಪದಗಳಿವೆ, ಇಷ್ಟು ಪದಗಳ ಮೊತ್ತ ಐದು ಪದಗಳಿವೆ, ಈಕ್ವಲ್ ಟು ಸರಾಸರಿ ಏಟ್ ಕೊಟ್ಟಿದ್ದಾರೆ ಎಂಟು. ಆದ ಕಾರಣ ಆರು ಪ್ಲಸ್ ನಾಲ್ಕು ಪ್ಲಸ್ ಏಳು ಪ್ಲಸ್ ಹತ್ತು ಎಷ್ಟಾಗುತ್ತೆ? ಟ್ವೆಂಟಿ ಸೆವೆನ್. ಆದ ಕಾರಣ twenty seven plus x as it is divided by five equal to eight. Divide ಇದೆ, ಆ ಸೈಡ್ ಹೋಗೋನಾಗುತ್ತೆ into twenty seven plus x equal to eight into five.
Twenty seven plus x equal to eight five ಝ forty, x equal to forty minus twenty seven. Forty minus twenty seven ಎಷ್ಟಾಗುತ್ತೆ? ಥರ್ಟೀನ್. ಆದ ಕಾರಣ ನಮ್ಮ ಆಪ್ ಆಯ್ಕೆ ಯಾವುದಾಗಿರುತ್ತದೆ? Thirteen, option C. ನಮ್ಮ ಮುಂದಿನ ಪ್ರಶ್ನೆ ನೋಡ್ಬೋದು. ಈ ಚಿತ್ರದಲ್ಲಿ ಸಾಲಿನ ಬಿಟ್ಟ ಸ್ಥಳವನ್ನು ತುಂಬಬೇಕು. ಯಾವ ರೀತಿ ತುಂಬಬೇಕಂದರೆ ನೋಡಿ, ಇಲ್ಲಿ ಕೊಟ್ಟಿರೋದೇನು? ಒನ್ ಚುಕ್ಕಿ ಕೊಟ್ಟಿದ್ದಾರೆ, ಇಲ್ಲಿ ಎರಡು ಚುಕ್ಕಿ ಆಗಿದೆ, ಇಲ್ಲಿ ಮೂರಾಗಿದೆ. ನಮ್ಮ ನಾಲ್ಕು ಬೇಕು, ನಾಲ್ಕು ಬೇಕು. ಇಲ್ಲೂ ನಾಲ್ಕಿದೆ, ಇಲ್ಲೂ ನಾಲ್ಕಿದೆ, ಇಲ್ಲೂ ನಾಲ್ಕಿದೆ, ಇಲ್ಲೂ ನಾಲ್ಕಿದೆ. ಇಲ್ಲಿ ಕೆಳಗಡೆ ಇದೆ, ಇಲ್ಲಿ ಮೇಲ್ಗಡೆ ಆಗಿದೆ, ಕೆಳಗಡೆ ಇದೆ, ಮತ್ತೆ ಮೇಲ್ಗಡೆ ಬೇಕು. ಮೇಲ್ಗಡೆ ಇದ್ದೀವಿ ಯಾವುದು? ಇದು ಒಂದು, ಇದು ಒಂದು. ಆದ ಕಾರಣ ಇವೆರಡು ನಮ್ಮ ಆಪ್ಷನ್ ಏನಾಗುತ್ತೆ? ಕಟ್ಟಾಗುತ್ತೆ. ಮುಂದೆ ನೋಡಿ, ಇಲ್ಲಿ ಒನ್ ಇದೆ, ಇಲ್ಲಿ ಎರಡಾಗಿದೆ, ಆಮೇಲೆ ಮೂರಿದೆ, ಇಲ್ಲಿ ನಾಲ್ಕಾಗುತ್ತೆ. ಆದ ಕಾರಣ ಇದನ್ನು ಬರಲ್ಲ, ಈ ಸೈಡ್ ಬೇಕು. ಒನ್ ಟೂ ತ್ರೀ ಫೋರ್. ಆದ ಕಾರಣ ನಮ್ಮ ಆಯ್ಕೆ ಏನಾಗಿರುತ್ತದೆ? ನಮ್ಮ ಆಯ್ಕೆ ಆಪ್ಷನ್ ಫೋರ್ ಆಗಿರುತ್ತೆ. ಈ ರೀತಿ ಪ್ರಶ್ನೆಗಳು ಭಾಳ ಸುಲಭವಾಗಿರುತ್ತವೆ. ಒಂದು ಬೀಜಗಣಿತ ಸಮೀಕರಣದ x plus two y whole ಸ್ಕ್ವೇರ್ನಲ್ಲಿ Y ಸ್ಕ್ವೇರ್ನ ಸಂಖ್ಯೆಯ ಸಹಗುಣಕ. ಸಹಗುಣಕ ಅಂದರೆ ಕೊಯಿಫಿಷಿಯೆಂಟ್, ಇಂಗ್ಲೀಷ್ನಲ್ಲಿ ಅದೊಂದು ಅಂತಾರೆ ಕೊಯಿಫಿಷಿಯೆಂಟ್. ಆದ ಕಾರಣ ನೋಡಿ, x minus two y whole square ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ a minus b whole square formula ಏನಾಗುತ್ತೆ? A square minus two A b plus b square. ಇಲ್ಲಿ ಎ ಈಕ್ವಲ್ ಟು ಎಕ್ಸ್ ಆಗುತ್ತೆ, b equal to two y ಆಗುತ್ತೆ. ಆದ ಕಾರಣ ನಮ್ಮ ಫಾರ್ಮುಲಾ ಏನಾಗುತ್ತೆ ನೋಡಿ, ಎ ಸ್ಕ್ವೇರ್ ಅಂದರೆ x square, x square minus two a b, two as it is, a ಅಂದರೆ ಎಕ್ಸ್, ಬಿ ಅಂದರೆ two y plus b square ಅಂದರೆ ಟೂ ವೈ ಹೋಲ್ ಸ್ಕ್ವೇರ್. ಆದ ಕಾರಣ ನಮ್ಮ x square minus two two the four x y plus four y square. ನಮ್ಮ ಕೇಳಿರೋ ಪ್ರಶ್ನೆ ಯಾವುದು? ಎಕ್ಸ್ ಎಕ್ಸ್ ಸ್ಕ್ವೇರ್ನ ಸಹಗುಣಕ, ವೈ ಸ್ಕ್ವೇರ್ನ ಸಹಗುಣಕ. ವೈ ಸ್ಕ್ವೇರ್ ಇದೆ, ಇದರ ಹತ್ತಿರ ಇರುವ ಸಂಖ್ಯೆ ಯಾವುದು? ಫೋರ್. ಆದ ಕಾರಣ ನಮ್ಮ ಆಪ್ಷನ್ ಯಾವುದಾಗಿರುತ್ತೆ? ಆಯ್ಕೆ ಫೋರ್. ಸಹಗುಣಕ ಅಂದರೆ ಕೊಯಿಫಿಷಿಯೆಂಟ್. ಎಕ್ಸ್ ಎನ್ ಎಕ್ಸ್ ಸ್ಕ್ವೇರ್ನ ಬಾಜು ಪ್ಲಸ್ ಇದೆ, ಆದ ಕಾರಣ ಪ್ಲಸ್ ಫೋರ್. ಆಯ್ಕೆಯಲ್ಲಿ ಪ್ಲಸ್ ಫೋರೇ ಕೊಟ್ಟಿದ್ದಾರೆ, ಆದ ಕಾರಣ ನಮ್ಮ ಆಯ್ಕೆ ಯಾವುದಾಗಿರುತ್ತೆ? ಫೋರ್. ನಮ್ಮ ಮುಂದಿನ ಪ್ರಶ್ನೆ, ಬಿ ಭಿನ್ನರಾಶಿ ನೋಡಿ, ಕರೆಕ್ಟ್. ಭಿನ್ನರಾಶಿ ಇಷ್ಟನ್ನು ಪಡೆಯಲು, ಇಷ್ಟನ್ನು ಪಡೆಯಲು ಅಂದರೆ ಇದು ಆನ್ಸರ್ ಆಗಿರುತ್ತೆ. ಟೂ ಬೈ ಸೆವೆನ್ ಅಂದರೆ ಎರಡು ಬೈ ಏಳರಿಂದ ಕಳೆಯಬೇಕಾದ ಭಿನ್ನರಾಶಿ. ಎರಡು ಬೈ ಏಳು ಕಳೆಯಬೇಕಾದ ಭಿನ್ನರಾಶಿ ಎಷ್ಟು ನೋಡಿ. ಈ ಮೊದಲು ಈ ರೀತಿ ಬರೆದುಕೊಳ್ಳುವುದು ಬಹಳ ಮುಖ್ಯ. ಭಿನ್ನರಾಶಿ ಇಷ್ಟನ್ನು ಪಡೆಯಲು ನಾನು ನೋಡಿ equal to one by two ಅಲ್ಲಿ ಬರೆದಿದ್ದೇನೆ.
ಇಷ್ಟರಿಂದ ಕಳೆದಾಗ ಟೂ ಬೈ ಸೆವೆನ್ನಿಂದ ಕಳೆದಾಗ ಪಡೆಯುವ ಭಿನ್ನರಾಶಿ same as it is x value minus x ಆ ಸೈಡ್ ಸೆಂಡ್ ಮಾಡ್ತೇನೆ ಪ್ಲಸ್ ಆಗುತ್ತೆ, ಒನ್ ಬೈ ಟ್ವೆಲ್ ಪ್ಲಸ್ ಈ ಸೈಡ್ ಆದರೆ ಮೈನಸ್ ಆಗುತ್ತೆ. ಆದ ಕಾರಣ ಟೂ ಬೈ ಸೆವೆನ್ ಪ್ಲಸ್ ಇದೆ ಈ ಸೈಡ್ ಬಂದರೆ minus one by twelve plus x ಇದೆ ಆ ಕಡೆ ಹೋದರೆ ಮೈನಸ್ ಎಕ್ಸ್. ನೋಡಬಹುದು L C M cross multiplication. ನಿನ್ನೆ ನೀವು ಯಾರಾದರೂ ಕ್ಲಾಸ್ ಕೇಳಿದರೆ ನಿಮಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಯಾವ ರೀತಿ ಮಾಡಬೇಕು ಅಂತ ಗೊತ್ತು. ಮೊದಲು ಇವೆರಡನ್ನು ಇಂಟು ಮಾಡಬೇಕು, ಆಮೇಲೆ ಇವೆರಡನ್ನು, ಆಮೇಲೆ ಇವೆರಡನ್ನು. ಹನ್ನೆರಡು ಏಳೆ ಹನ್ನೆರಡು ಏಳೆ ಎಂಬತ್ನಾಲ್ಕು, ಹನ್ನೆರಡು ಏಳೆ ಇಪ್ಪತ್ನಾಲ್ಕು, ಏಳು ಒಂದಲೇ ಏಳು equal to x. Twenty four minus seven equal to seventeen. ಆದ ಕಾರಣ x equal to seventeen by eighty four. Seventeen by eighty four ಅಂದರೆ ನಮ್ಮ ಆಯ್ಕೆ ಯಾವುದಾಗಿರುತ್ತೆ? Option number C. Option number C seventeen by eighty four ಇದು ಕರೆಕ್ಟ್ ಆಗಿರುತ್ತೆ. ನಮ್ಮ ಮುಂದಿನ ಪ್ರಶ್ನೆ, ಒಂದು ತರಗತಿಯಲ್ಲಿ ಮೂವತ್ತು ವಿದ್ಯಾರ್ಥಿಗಳಿದ್ದು ಅದರಲ್ಲಿ ಫೈವ್ ಬೈ ಸಿಕ್ಸ್ ಅಷ್ಟು ವಿದ್ಯಾರ್ಥಿಗಳು ಭಿನ್ನರಾಶಿಯನ್ನು ಕ್ಲಸ್ಟಕರ್ ಎಂದು ಭಾವಿಸುತ್ತಾರೆ. ಹಾಗಾದರೆ ಭಿನ್ನರಾಶಿಯ ಸುಲಭ ಎಂದು ಭಾವಿಸುವ ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಮೂವತ್ತು ವಿದ್ಯಾರ್ಥಿಗಳಲ್ಲಿ ಫೈವ್ ಬೈ ಸಿಕ್ಸ್ ವಿದ್ಯಾರ್ಥಿಗಳು ಪೇಪರ್ ಏನಂತಾರೆ, ಭಾಳ ಕಠಿಣವಾಗಿದೆ ಅಂತಾರೆ. ಉಳಿದ ವಿದ್ಯಾರ್ಥಿಗಳು ಸುಲಭವಾಗುತ್ತಿದ್ದಾರೆ. ಅದು ಉಳಿದ ವಿದ್ಯಾರ್ಥಿಗಳನ್ನು ಕಂಡುಹಿಡಿಯಬೇಕು. ಮೂವತ್ತು ವಿದ್ಯಾರ್ಥಿಗಳಲ್ಲಿ ಇಷ್ಟು ವಿದ್ಯಾರ್ಥಿಗಳು ಕಷ್ಟ ಎಂದು ಭಾವಿಸಿದ್ದಾರೆ. ಆದ ಕಾರಣ six one ಝ six five ಝ thirty, five five ಝ six one ಝ six five ಝ thirty, five five ಝ twenty five. ಆದರೆ ಟ್ವೆಂಟಿ ಫೈವ್ ವಿದ್ಯಾರ್ಥಿಗಳು ಏನಂತ ಕನ್ಸಿಡರ್ ಮಾಡ್ತಾರೆ? ಕಷ್ಟ ಅಂದರೆ ಸುಲಭವಂತ ಈ ವಿದ್ಯಾರ್ಥಿಗಳು ಸುಲಭ ಅನ್ನುತ್ತಿದ್ದಾರೆ, ಫೈವ್ ವಿದ್ಯಾರ್ಥಿಗಳು ಇಲ್ಲಿ ಕೊಟ್ಟಿರುವಂಥ ಕ್ಲಸ್ಟಕರ್ ವಿದ್ಯಾರ್ಥಿಗಳು ಅಂತ ಭಾವಿಸುತ್ತಾರೆ. ಆದ ಕಾರಣ ಸುಲಭ ಒಂದು ಥಿಂಕ್ ಮಾಡುವ ವಿದ್ಯಾರ್ಥಿಗಳು ಯಾರು? ಇಪ್ಪತ್ತೈದು ವಿದ್ಯಾರ್ಥಿಗಳು ಏನು ಥಿಂಕ್ ಮಾಡ್ತಾರೆ? ಪೇಪರ್ ಸರಳಗತಿಯವಾಗಿದೆ ಎಂದು ಮಾಡುತ್ತಾರೆ. ನಮ್ಮ ಮುಂದಿನ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿಯು ಒಂದು ಗಣಿತ ಘಟಕ ಪರೀಕ್ಷೆಯಲ್ಲಿ ಇಪ್ಪತ್ತು ಅಂಕಗಳಿಗೆ ಹನ್ನೆರಡು ಅಂಕಗಳನ್ನು ಗಳಿಸಿರುತ್ತಾನೆ. ಹಾಗಾದರೆ ಆತನ ಶೇಕಡ ಅಂಕಗಳು ಎಷ್ಟು? ಭಾಳ ಇದೆ ನೋಡಿ, ಏನಿಲ್ಲ, without any doing any formula you have to solve this type of question. ಪರೀಕ್ಷೆಯಲ್ಲಿ ಇಪ್ಪತ್ತು ಅಂಕಗಳಿವೆ, ಇಪ್ ಟೋಟಲ್ ಅಂಕ ಕೆಳಗಡೆ ಬರೀರಿ. ಎಷ್ಟು ಅಂಕಗಳಿಗೆ ಗಳಿಸಿದ್ದಾನೆ? ಹನ್ನೆರಡು. ಶೇಕಡ ಕಂಡುಹಿಡಿಯಲು ಇಂಟು ಹಂಡ್ರೆಡ್ ಮಾಡಿ ನೋಡಿ. ಇಪ್ಪತ್ತು ಪ್ರಶ್ನೆಗಳು, ಹನ್ನೆರಡು ಹನ್ನೆರಡು ಅಂಕ ಪಡೆದುಕೊಂಡಿದ್ದಾನೆ, into hundred, zero zero cancel, ಎರಡು ಒಂದಲೇ ಎರಡು ಐದಲೇ ಹತ್ತು, ಹನ್ನೆರಡು ಐದಲೇ ಅರವತ್ತು ಪರ್ಸೆಂಟೇಜ್ ಮುಗೀತು. Only one minute we have solve this question. ಒಂದು ನಿಮಿಷದಲ್ಲಿ ಈ ರೀತಿಯ ಪ್ರಶ್ನೆಗಳು ನಾವು ಸಾಲ್ವ್ ಮಾಡಿದ್ದೇವೆ. Option B. ಮುಂದಿನ ಪ್ರಶ್ನೆ ಪ್ರಶ್ನೆಗಳು ನಾಳೆ ಕೂಡ ಇದೇ ರೀತಿಯ ಪ್ರಶ್ನೆಗಳ ಬಗ್ಗೆ ನಾವು ಅಧ್ಯಯನ ಮಾಡೋಣ. ಈ ಕ್ಲಾಸ್ ಕೇಳಿದ್ದಕ್ಕೆ ಧನ್ಯವಾದಗಳು.